ಹಾ ಮಂಗಳ, ಏ ಮಂಗಳ,
ಬಂದೆ ಸ್ವಾಮಿ. ಏನ್ರಿದು ಕೈಯಲ್ಲೇನೋ ಹಿಡ್ಕೊಂಡ್ ಬಂದಿದ್ದೀರಾ?
ಇದು ಈ ಭೂತಾಯಿ ನೀಡಿದ ನನಗೆ ಬಂಗಾರದ ಫಸಲು ಕಣೆ, ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತೆ ಆಗಿದೆ ಈ ರೈತ.
ಅಂದ್ರೆ ಸ್ವಾಮಿ, ಈ ಕಾಯಿಪಲ್ಯ ಫಸಲಿಗೆ ಒಳ್ಳೆ ಚೆನ್ನಾಗಿ ರೇಟ್ ಬಂದಿದೆ ಅಂತಂತಾಯ್ತು.
ಅನ್ನೋದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚವಳೆಕಾಯಿ 100 ರೂಪಾಯಿ, ಟೊಮೆಟೊ 150 ರೂಪಾಯಿ, ಹಸಿ ಮೆಣಸಿನಕಾಯಿ 120 ರೂಪಾಯಿ. ಹೀಗೆ ಇದರಂತೆ ಪ್ರತಿದಿನಕ್ಕೆ 8,000 ರೂಪಾಯಿ ಅಂತೆ ಗಳಿಸಿದರೆ ನಾವು ಒಂದು ತಿಂಗಳಲ್ಲಿ ಸಾಹುಕಾರರಾಗಿ ಬಿಡುತ್ತೇವೆ ಮಂಗಳ, ಸಾಹುಕಾರರಾಗಿ ಬಿಡುತ್ತೇವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಯಾಕಿಲ್ಲ ರೀ, ಹಗಲು ರಾತ್ರಿ ಎನ್ನದೆ ಕಷ್ಟದಿಂದ ಬಿಸಿಲು ಮಳೆ ಎನ್ನದೆ ಹೊಲದಲ್ಲಿ ನೀರಾಸಿ ನಿಮ್ಮನ್ನ ಕಷ್ಟಪಡೋದನ್ನು ನೋಡಿದ್ರೆ ನನ್ನ ಮನಸ್ಸಿಗೆ ತಡ್ಕೊಳ್ಳಾರ್ದಷ್ಟು ನೋವಾಗ್ತಿದೆ ಸ್ವಾಮಿ, ನೋವಾಗ್ತಿದೆ.
ಹುಚ್ಚಿ, ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು, ಸುಖ ಎಂಬ ಉಡಿಯ ಕಟ್ಟಿ, ಸಂತೋಷ ಎಂಬ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ ಮಂಗಳ, ಸ್ವಲ್ಪ ನೀನು ನಗು. ನೀ ನಕ್ಕರೆ ನನಗೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ. ಎಲ್ಲಿ
ಅಂದ್ರೆ
ಅಂದರೆ ನೀನು ಅಳುವಾಗ ಅರುಣೋದಯ ಹೂವಿನ ಹಾಗೆ ಮುದ್ದಾಗಿ ಕಾಣುತ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಕಣೆ.
ಸ್ವಾಮಿ ಹೋಗ್ಲಿ ಬಿಡಿ, ಆದರೂ ನಿಮ್ಮಂಥ ಮುಗ್ಧ ಮನಸ್ಸಿನ ಸುಂದರ ನನ್ನ ಬಾಳಿನಲ್ಲಿ ಶಕ್ತಿಯಾಗಿ ಪಡೆದುಕೊಂಡಿದ್ದೀನಲ್ಲ, ನನ್ನಂಥ ಪುಣ್ಯವಂತೆ ಯಾರೂ ಇಲ್ಲ ರೀ, ಯಾರೂ ಇಲ್ಲ. ಈ ನಿಮ್ಮ ಒಂದೊಂದು ಮಾತನ್ನು ಕೇಳಿ ಅರ್ಥ ಮಾಡಿಕೊಂಡ್ರೆ ನಾನು ಸ್ವರ್ಗದಲ್ಲಿದ್ದೇನೇನು ಅಂತ ನನಗೆ ಭಾಸ್ವವಾಗುತ್ತದೆ.
ನನಗೂ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿಯೊಂದು ಮಾತುಗಳು ಕಡಲು ಮುತ್ತಿನಂತೆ, ಶಿಲಾ ಬಾಲಕೆಯ ಗತ್ತಿನಂತೆ. ನಿನ್ನ ತುಂಬಾ ಬೆಲೆ ಬಾಳುವಂತವಳನ್ನು ಪಡೆದಿದ್ದು ನಾನೇ ಧನ್ಯನಲ್ಲವೇ ಮಂಗಳ?
ಹೌದು ರೀ, ನೀವು ಅಂದ ಮಾತು ನಿಜ. ಯಾಕಂದ್ರೆ ಈ ರೈತನೇ ಈ ನಾಡಿನ ಉಸಿರು, ಈ ರೈತನಕ್ಕರೆ ಜಗವೆಲ್ಲ ಸಕ್ಕರೆ ಅಲ್ವೇನ್ರಿ?
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿಗಳೇ ನನ್ನ ಪ್ರೀತಿಯ ಉಸಿರು. ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು. ನಿತ್ಯ ಕಾಲಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೇ ತುತ್ತಿಗಾಗಿ ಬದುಕಬಾರದು ಮಂಗಳ. ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು. ಅದೇ ನಮ್ಮ ಜೀವನ.
ನಿಜ ಸ್ವಾಮಿ, ನಿಮ್ಮ ಮಾತನ್ನು ಕೇಳಿದ್ರೆ ಕೇಳಿಸ್ತಾನೇ ಇರಬೇಕು ಅನ್ಸುತ್ತೆ. ರೀ ಬನ್ನಿ, ಹೊತ್ತಾಯ್ತು, ಊಟ ಮಾಡುವಿರಂತೆ. ಮತ್ತಿನ್ನೇನು, ಈಗ ನಿಂದಿರ್ತೀರೋ ಮತ್ತೇನಾದ್ರೂ ಸಮಾಚಾರ ಇದೆಯೋ?
ನಿಲ್ಲೆ ನನ್ನ ಚಿನ್ನ, ಈ ಸಂತೋಷದ ಸಮಯದಲ್ಲಿ ಮಿಂಚುತ್ತಾ ಕುಣಿಯುತ್ತಾ ಹಾಡುತ್ತಾ ಬಾರೆ ನನ್ನೊಂದಿಗೆ.
ಆಹಾಹಾ, ಈ ಮಾತಿಗೇನು ಕಮ್ಮಿಲ್ಲ. ಆಯ್ತು ರೀ, ನಿಮ್ಮ ಜೊತೆಗೆ ಸೇರಿ ನಲಿದು ಹಾಡಾಡಿ ನಿಮ್ಮ ಮನಸ್ಸನ್ನು ಸಂತೋಷ ಪಡಿಸ್ತೀನಿ.